Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಬಬ್ರುವಾಹನ ಚಿತ್ರದಲ್ಲಿ ಡಾಕ್ಟರ್ Rajkumar ಅವರು ನಟಿಸಿರುವಂತಹ ಚಿತ್ರ ಇದು. ಸಂಗೀತ ಬಂದು T G Lingappa, P B Srinivas ಅವರು ಹಾಡಿರುವಂತಹ ಸಾಂಗು ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ ಅಂತ ಸಾಂಗ್ ಬಂದು ಡಾಕ್ಟರ್ Rajkumar ಅವರಿಗೆ ಈ ಸಾಂಗನ್ನು ಕೊಟ್ಟಿರೋದು. ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಡಾಕ್ಟರ್ Rajkumar ಅವರು. ಬನ್ನಿ ಕೇಳೋಣ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಲ್ ಹಾರ್ಚಿಸಿದ ಆ ನಿನ್ನ ವಿಜಯಗಳ ಮರ್ಮ, ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಅಗಲಿರಲು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವು ತಂದಿತ್ತ ಆಯದು ನಂದನ, ಅವನಿಲ್ಲದೆ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾ ಹಕ್ಷೀನ ಬಲನೋ, ಹರನೊಡರೆ ಹೋರಾಡಿ ಪಶುವತವಂ ಪಡೆದವನೋ. ಅಗ್ರಹಳೆದುರಾಗೋ ಹರೆಗಳಂ ನಿಗ್ರಹಿಸುವು ವ್ಯಾಘ್ರನಿವನೋ ಉಗ್ರ ಪ್ರತಾಪಿ. ಓ ಹೋ ಹೋ ಹೋ, ಉಗ್ರ ಪ್ರತಾಪಿ. ಆ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆದಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ. ನೂಪುರಂಗಳ ಕಟ್ಟಿ ನಟಿಸಿ ತಕತೈಯೆಂದು ನಾಟ್ಯಗಳಿಸಿದ ನಪುಂಸಕ ನೀನು. ಚಕ್ರವ್ಯೂಹದೆ ನುಗ್ಗಿ ಫಲದಿಂದ ಛೇದಿಸದೆ ಮಗನನ್ನು ಬಳೆಕೊಟ್ಟ ಭ್ರಷ್ಟ ನೀನು. ಗಂಡುಗಳಿಗಳ ಗೆಲ್ಲೋ ಗುಂಡಿಗೆಯ ನಿನಗೆಲ್ಲೋ ಖಂಡಿಸದೆ ಉಳಿಸುವೆ ಹೋಗೋ ಹೋಗೊಳೋ ಶಿಖಂಡಿ. ಗಡಗಡ ಶಿಖಂಡಿ ಎಂದಡಿಗಡಿಗೆ ನುಡಿಯಬೇಡವೋ ಮೂಡ. ಬೆಂಡೆರೆದೆ ಗುಂಡೆಗೆಯ ಖಂಡಿಸುತರನ ಚಂಡಿ ಗೌತನವೀವ ಈ ಗಾಂಡೀವ. ಗಂಡಿಗಲಿಗಳ ಗಂಡ ಉದ್ದಂಡ ಭೂಮಂಡಲದೊಳ್ ಕಂಡ ಕೀರ್ತಿ ಪ್ರಚಂಡ. ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ. ಹೂಡು ಬಾಣಗಳ ಮೋಡವೇ ಮಾನಭಂಗ.
ಕದನದೊಳ್ ಕಲಿಪಾರ್ತನಂ ಕೆಣಕಿ ಉಳಿದವರಿಲ್ಲ, ಅಬ್ಬರಿಸಿ ಬಬ್ಬರಿಸಿದಲ್ಲಾರಿಗೂ ಭಯವಿಲ್ಲ. ಆರ್ಭಟಿಸಿ ಬರ್ತಿದೆ ನೋಡು ಅಂತಕನ ಆಹ್ವಾನ, ಅಂತಕನಿಗೆ ಅಂತಕನು ಈ ಬಬ್ರುವಾಹನ. ಫ್ರೆಂಡ್ಸ್, ಈ ಸಾಂಗ್ಗೆ ನಟಿಸಿದ್ದಾರೆ ಅಂತಂದರೆ ಡಾಕ್ಟರ್ Rajkumar ಅವರು ಹೇಳಬೇಕಾ? ನಿಜವಾಗಲೂ ಬಬ್ರುವಾಹನ ಅವರ ಥರನೇ ನಟಿಸಿದ್ದಾರೆ ಫ್ರೆಂಡ್ಸ್ ಡಾಕ್ಟರ್ Rajkumar ಅವರು. ಆ ವೇಷಭೂಷಣ ನಿಜವಾಗಲೂ ಎಷ್ಟು ಅದ್ಭುತವಾಗಿದೆ ಅಂತಂದರೆ ಆ ಮೂವಿನಲ್ಲಿ ಈ ಸಾಂಗಿಗೆ ನಟಿಸಿರೋದು ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. ನಿಜವಾಗಲೂ ಆ ರೀತಿ ನಟಿಸೋದು ತುಂಬಾ ಕಷ್ಟ, ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಡಾಕ್ಟರ್ Rajkumar ಅವರು, ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. ತುಂಬಾ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಈ ಸಾಂಗು ತಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಯಾರು ಸಪೋರ್ಟ್ ಇರ್ತೀರೋ ಅವರಿಗೆ ನಾನು ಎನಿ ಟೈಮ್ ಸಪೋರ್ಟ್ ಇರ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಎನಿ ಟೈಮ್ ಫ್ರೆಂಡ್ಸ್. ಬಬ್ರುವಾಹನ ಮೂವಿನಲ್ಲಿ ನಿಜವಾಗ್ಲೂ ಆ ಸೀನ್ಸ್ ನೋಡ್ತಾ ಇದ್ದರೆ, ಒಬ್ಬೊಬ್ಬರ ಒಬ್ಬೊಬ್ಬರ ಸೀನ್ಸ್ ನೋಡ್ತಾ ಇದ್ದರೆ ನಿಜವಾಗ್ಲೂ ಅಷ್ಟು ಅದ್ಭುತವಾಗಿದೆ. ನಿಜವಾಗ್ಲೂ ನೋಡಬೇಕು ಫ್ರೆಂಡ್ಸ್, ಆ ಅದ್ಭುತವಾದ ಮೂವಿನ ನೋಡಬೇಕು, ಅಷ್ಟು ಚೆನ್ನಾಗಿದೆ. ಹಳೆ ಮೂವಿ ಅಂತ ಬಿಟ್ಬಿಡಬೇಡಿ. ನಿಜವಾಗ್ಲೂ ಆ ವೇಷಭೂಷಣಗಳು ಮತ್ತು ಅವರ ನಟಿಸಿರುವಂತಹ ನಟನೆಗಳು ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ಅಷ್ಟು ಚೆನ್ನಾಗಿ ನಟಿಸಿದ್ದಾರೆ. ಅವರವರ ಪಾರ್ಟು ಅವರವರ ಪಾರ್ಟ್ಗೆ ತಕ್ಕಂಗೆ ನಟಿಸಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಡಾಕ್ಟರ್ Rajkumar ಅವರು ನಟಿಸಿರುವುದಂತೂ ನಿಜವಾಗ್ಲೂ ಮಹಾ ಅದ್ಭುತವಾಗಿದೆ. ಡಾಕ್ಟರ್ Rajkumar ಅವರು ಎಲ್ಲೇ ಇರಲು ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸೋಣ. ಎಲ್ಲರೂ ಅವರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನು ಅರ್ಪಿಸೋಣ ಫ್ರೆಂಡ್ಸ್. ಅವರ ನಿಜವಾಗ್ಲೂ ಈಗಲೂ ಇದ್ದಿದ್ದರೆ ಎಷ್ಟು ಮೂವೀಸ್ ತೆಗೆಯೋರು, ಎಷ್ಟು ಮೂವೀಸ್ನಲ್ಲಿ ನಿಜವಾಗ್ಲೂ ನಟಿಸಿ ಎಷ್ಟು ಒಳ್ಳೆಯ ಹೆಸರನ್ನು ಇನ್ನೂ ತೆಗೆದುಕೊಳ್ಳೋರು. ಆದರೆ ಅವರು ಈಗ ಇಲ್ಲ. ಇಲ್ಲ ಅಂದಿದ್ದರೆ ಅಷ್ಟು ಅದ್ಭುತವಾದ ಮೂವೀಸ್ ಬರ್ತಾಯಿತ್ತು, ತುಂಬಾ ಚೆನ್ನಾಗಿರೋದು. ಡಾಕ್ಟರ್ Rajkumar ಮೂವಿ ಅಂತಂದರೆ ನಾವು ನಿಜವಾಗ್ಲೂ ಥಿಯೇಟ್ರಿಗೆ ಮೊದಲೇ ಹೋಗಿ ಕೂತ್ಕೊಳ್ಳುವ ಅಷ್ಟು ಇಷ್ಟ ಆಗಿರ್ತಾಯಿತ್ತು ಅವ್ರ ಮೂವೀಸ್ ಎಲ್ಲನೂ ಕೂಡ. ಆವಾಗ ತುಂಬಾ ಇಷ್ಟ ಆಗೋದು ಅವ್ರ ಮೂವೀಸ್. ಯಾವುದು ಚೆನ್ನಾಗಿಲ್ಲ ಫ್ರೆಂಡ್ಸ್, ಎಲ್ಲ ತುಂಬ ಚೆನ್ನಾಗಿತ್ತು. ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನು ಅರ್ಪ.